ಪ್ರಾಥಮಿಕ ಶಿಕ್ಷಣದಲ್ಲಿ ಕನ್ನಡದಲ್ಲೇ ಕಲಿಸಿ ಮಕ್ಕಳು ಆ ಎಳೆಯ ವಯಸ್ಸಿನ ಮೇಲೆ ಭಾಷೆಗಳನ್ನು ಹೇರಬಾರ್ದು. ಅದು ಮುಂದಿನ ಹೆಜ್ಜೆ ಸರ್ಕಾರವೇ ಮಾಡಬೇಕಾದ ಇದು. ಈಗೆಲ್ಲ ಮುಂದೆ ಹೋಗ್ತಾರೆ, ಇವರು ಹಿಂದೆ ಉಳಿತಾರೆ, ಹಾಗಾಗಬಾರ್ದು.
ತಾವು ಜಾನಪದ ಸಾಹಿತ್ಯದಲ್ಲಿ ಕೃಷಿ ಮಾಡ್ತಾ ಬಂದ್ರಿ, ಅದನ್ನೆಲ್ಲ ಸವಿಸ್ತರವಾಗಿ ಹೇಳಿದ್ರಿ. ತಮಗೆ ಜಾನಪದದಲ್ಲಿ ಮತ್ತೊಂದು ಮೇರು ಪರ್ವತದಂತಿದ್ದಂಥ ಎಚ್ ಎಲ್ ನಾಗೇಗೌಡರ ಸಂಪರ್ಕ ಹೇಗೆ ಬಂತು?
ಎಚ್ ಎಲ್ ನಾಗೇಗೌಡರು ಶಿವಮೊಗ್ಗದಲ್ಲಿ ಜಿಲ್ಲಾಧಿಕಾರಿಗಳಾಗಿದ್ದಾಗ ನಾನು ಸಮಾಜ ಶಿಕ್ಷಣ ವಿಸ್ತರಣಾಧಿಕಾರಿಯಾಗಿದ್ದೆ, ಅವರ ಅಧೀನ ಹುದ್ದೆ ಅದು. ಆ ಸಂದರ್ಭದಲ್ಲಿ ನನ್ನ ಚಟುವಟಿಕೆಗಳನ್ನು ನೋಡಿ ಅವರಿಗೆ ಅವರಲ್ಲಿ ಒಂದು ವಿಶೇಷ ಗುಣ ಇತ್ತು ನಾಗೇಗೌಡರಲ್ಲಿ. ಅದಂದರೆ ಎಲ್ಲಿ ಪ್ರತಿಭೆ ಇರ್ತದೋ ಅದನ್ನು ಗುರುತಿಸಿ ಅವರಿಗೆ ಒಂದು ಸರಿಯಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಡುವಂತ. ನಾನು ನೋಡಿ ಭಾಳ ಸಂತೋಷ ಆಗಿ ಅವರು, ನಾನು ಹೊಸನಗರದಲ್ಲಿದ್ದೆ, ಅವರು ಶಿವಮೊಗ್ಗಕ್ಕೆ ಡೆಪ್ಟಿ ಕಮಿಷನರ್ ಶಿವಮೊಗ್ಗ ನನ್ನ ಅಲ್ಲಿಗೆ ವರ್ಗ ಮಾಡಿಸ್ಕೊಂಡ್ರು. ಆಗ ನನ್ನ ಸಮಾಜ ಶಿಕ್ಷಣದಲ್ಲಿ ಇವೆಲ್ಲ ಜಾನಪದ ಇಂಥವೆಲ್ಲ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಸ್ತಾ ಇತ್ತು. ಆಗ ಪರಿಚಯ ಆಯಿತು. ಮತ್ತು ಅವರು ಅವರು ನಿವೃತ್ತರಾಗಿ ಬೆಂಗಳೂರಿಗೆ ಬಂದ ಮೇಲೆ ನಾನು ಬೆಂಗಳೂರು ವರ್ಗ ಆಯಿತು. ಹಾಗಾಗಿ ಮತ್ತೆ ಇಲ್ಲಿ ಇಬ್ಬರೂ ಸೇರಿ ಕೆಲಸ ಮಾಡಲಿಕ್ಕಾಯಿತು. ನಮ್ಮ ನಾನು ಮೊದಲೇ ಹೇಳಿದಾಗೆ ತರೀಕೆರೆಯಲ್ಲಿ ನಡೆದಂಥ ಜಾನಪದ ಪರಿಷ ಸಮ್ಮೇಳನದಲ್ಲಿ ಒಂದು ನಿರ್ಣಯ ಆಗಿತ್ತು, ಕರ್ನಾಟಕ ಜಾನಪದ ಪರಿಷತ್ತು ಅಂತ ಒಂದು ಸಂಸ್ಥೆಯನ್ನು ಆರಂಭ ಮಾಡಬೇಕು, ನಮ್ಮ ರಾ ನಾಡಿಗೆ ಜಾನಪದ ಅಕಾಡೆಮಿ ಇರಬೇಕು, ಮತ್ತು ಇದಕ್ಕೊಂದು ಪ್ರತ್ಯೇಕವಾದ ವಿಶ್ವವಿದ್ಯಾಲಯ. ಇವು ಮೂರು ನಿರ್ಣಯಗಳನ್ನು ಆ ಸಮ್ಮೇಳನದಲ್ಲಿ ಮಾಡಿ ಆ ನಿರ್ಣಯಗಳ ಅನುಷ್ಠಾನಕ್ಕೆ ನಾನು ನಾನು ಬೆಂಗಳೂರಿಗೆ ಬಂದದ್ದು, ನಾಗೇಗೌಡರು ನಿವೃತ್ತಿಯಾಗಿದ್ದು ಒಂದು ಅವಕಾಶ ಆಯಿತು. ನಾವು ಪರಸ್ಪರ ಇಲ್ಲಿ ಆಗಿಂದಾಗೆ ಸೇರ್ತಾ ಒಂದು ಜಾನಪದ ಪರಿಷತ್ತನ್ನು ಆರಂಭ ಮಾಡಿ ಅವರು ಅಧ್ಯಕ್ಷರಾದರು, ನಾನು ಕ ಕಾರ್ಯದರ್ಶಿಯಾಗಿ ಜಾನಪದ ಜಗತ್ತು ಅಂತ ಒಂದು ಪತ್ರಿಕೆಯೂ ತಂದೆ, ಒಂದು ನಿಯತಕಾಲಿಕ. ಅದಾದ ಆ ಪರಿಚಯದಿಂದಲೇ ಮ ಪರಿಷತ್ನಲ್ಲಿ ಜಾನಪದ ವಿಭಾಗ ಆರಂಭ ಆಯಿತು. ಆಮೇಲೆ ನಾನು ನಾನೇ ಮತ್ತು ಜಾನಪದ ಅಕಾಡೆಮಿ ಅಧ್ಯಕ್ಷನಾಗಲಿಕ್ಕೂ ನಾ ನಾನೇ ಅವಕಾಶ ಆಯಿತು ನನಗೆ. ನಾವೇ ಮು ಅದನ್ನು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಮತ್ತು ಅದೇ ಸಂಸ್ಥೆಗೆ ನಾನೇ ಅಧ್ಯಕ್ಷರಾಗೋದು ಒಂದು ಯೋಗ.
ಆಮೇಲೆ ಜಾನಪದ ವಿಶ್ವವಿದ್ಯಾಲಯ ಸ್ಥಾಪನೆ ಹಿಂದೆ ಕೂಡ GORUCHA ಅವರ ಪಾತ್ರ ಇದೆ ಅನ್ನುವಂಥದ್ದು.
ಅಂದೇ ಒಂದು ಒಂದು ಅಳಿಲು ಪಾತ್ರ ಆದ ಅಷ್ಟೇ. ನಾನು ಜ ನಾಡಿನ ಎಲ್ಲ ಜನಪ ಜಾನಪದ ಕ್ಷೇತ್ರ ತಜ್ಞರು ಅಭಿಪ್ರಾಯ ಕೊಟ್ಟರು, ಇದೊಂದು ಇಡೀ ಜಗತ್ತಿನಲ್ಲೂ ಜಾನಪದಕ್ಕೆ ಮೀಸಲಾದಂಥ ವಿಶ್ವವಿದ್ಯಾಲಯ ಇಲ್ಲ, ಇದನ್ನು ಮಾಡೋಣ ಅಂತ. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು. ಅವರಿಗೆ ನಾವು ಇದನ್ನು ಮನವರಿಕೆ ಮಾಡಿಕೊಟ್ಟು ಇದೊಂದು ವಿಶಿಷ್ಟವಾದಂಥ ವಿಶ್ವವಿದ್ಯಾಲಯ ಆಗ್ತದೆ ಅಂತ ಮನವರಿಕೆ ಮಾಡಿಕೊಟ್ಟು ಅವರು ಒಪ್ಪಿಕೊಂಡು ಮಾಡಿದರು. ಈಗ ಒಂದು ಜಾನಪದ ವಿಶ್ವವಿದ್ಯಾಲಯ ಆರಂಭ ಆಗಿದೆ. ಅದು ಇನ್ನೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸರ್ಕಾರ ಸ್ವಲ್ಪ ಆ ಕಡೆ ಗಮನ ಕೊಟ್ಟು ಅದಕ್ಕೊಂದು ಪೋಷಣೆ ನೀಡಬೇಕು ಅಂತ ನಾನು ಸರ್ಕಾರವನ್ನು ಪ್ರಾರ್ಥನೆ ಮಾಡಿಕೊಳ್ತೇನೆ.
ಈ ಸರ್ಕಾರ ಪೋಷಣೆ ಮಾಡಬೇಕು ಅಂದಾಗ ನನಗೆ ಜ್ಞಾಪಕ ಬಂತು, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಸ್ಥಿತಿಗತಿ ನೋಡಿದ್ರೆ ನಾವೆಲ್ಲ ಮರುಗಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ವೇತನವನ್ನು ಕೊಡ್ತಾ ಇಲ್ಲ ಸಿಬ್ಬಂದಿಗೆ, ಎಷ್ಟೋ ತಿಂಗಳಿಗಿಂದ ಬಾಕಿ ಹಣ ಉಳಿಸ್ಕೊಂಡಿದ್ದಾರೆ, ಸಂಶೋಧನಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ತಮಗೆ?
ಅದನ್ನು ನಾನು ನನ್ನ ಅಧ್ಯಕ್ಷ ಭಾಷಣದಲ್ಲಿ ಪ್ರಸ್ತಾಪ ಮಾಡಬೇಕಂತ ಇದ್ದೇನೆ. ವಿಶೇಷವಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಮತ್ತು ಜಾನಪದ ವಿಶ್ವವಿದ್ಯಾನಿಲಯ ವಿಶೇಷ ವಿಶೇಷವಾಗಿ ಪರಿಗಣಿಸಬೇಕು. ಹಾಗೆ ಎಲ್ಲ ವಿಶ್ವವಿದ್ಯಾಲಯಕ್ಕೂ ಸಕಾಲಿಕವಾಗಿ ಅಗತ್ಯವಾದ ನೆರವು ಒದಗಿಸ್ತಿದ್ರೆ ನೀವು ಹೇಳಿದಾಗೆ ಈ ಸಂಶೋಧನಾ ಕಾರ್ಯವಾಗಲಿ ಮತ್ಯಾವುದೇ ವಿಸ್ತರಣೆಯ ಕಾರ್ಯವಾಗಲಿ ನಡೀಲಿಕ್ಕೆ ಸಾಧ್ಯವಾಗಲ್ಲ. ಸರ್ಕಾರ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಹೇಗೆ ಬಂಡವಾಳವನ್ನು ವಿನಿಯೋಗಿಸ್ತದೆಯೋ ಅಷ್ಟೇ ಪ್ರಮಾಣದಲ್ಲಿ ಶಿಕ್ಷಣದ ಬಗ್ಗೆಯೂ ವಿನಿಯೋಗಿಸಬೇಕು. ಶಿಕ್ಷಣ ಒಂದು ದೊಡ್ಡ ಅದು ಶಿಕ್ ಹೆಚ್ಚಿನ ಉನ್ನತ ಶಿಕ್ಷಣವನ್ನು ಕೊಡಿಸಿದಷ್ಟು ಸರ್ಕಾರದ ಅಭಿವೃದ್ಧಿಗೆ ಹೂಡಿದಂಥ ಬಂಡವಾಳ ಅಂತಲೇ ನಾನು ತಿಳ್ಕೊಂಡಿದ್ದೇನೆ.
ಈಗ ನಮ್ಮ ರಾಜ್ಯದಲ್ಲಿ ವಿಶ್ವವಿದ್ಯಾಲಯಗಳಿಗೇನು ಕೊರತೆ ಏನಿಲ್ಲ, ಇನ್ನೂ ಹಲವಾರು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡೋದ್ರಲ್ಲೇ ಸರ್ಕಾರ ಮುಂದೆ ಅಡಿಗಿಡ್ತಾ ಇದೆ. ಆದರೆ ಈಗಿರುವಂತಹ ವಿಶ್ವವಿದ್ಯಾಲಯಗಳ ಒಂದು ಶೋಚನೀಯ ಸ್ಥಿತಿಯ ನಿವಾರಣೆಗೆ ಮುಂದಾಗ್ತಾ ಇಲ್ಲ. ಇದಕ್ಕೇನು ಇಚ್ಛಾಶಕ್ತಿಯ ಕೊರತೆ ಅಂತೀರಾ ಅಥವಾ ಹಣದ ಕೊರತೆ ಅಂತೀರಾ?
ಹಣದ ಕೊರತೆಯನ್ನು ಇರ್ಬೋದು, ಆದರೆ ಇರೋ ವಿಶ್ವವಿದ್ಯಾಲಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ಸಜ್ಜುಗೊಳಿಸ್ತೇನೆ ಮತ್ತು ಬರೀ ಸಂಖ್ಯೆಯನ್ನು ಹೆಚ್ಚು ಮಾಡೋದರಲ್ಲಿ ಪ್ರಯೋಜನ ಇಲ್ಲ. ಇರೋವನ್ನು ಸ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಅದನ್ನು ಸಜ್ಜುಗೊಳಿಸಬೇಕಾದ್ರೆ ಅದ್ರ ಕಡೆ ಸರ್ಕಾರ ಗಮನ ಕೊಡಬೇಕು.
ಈಗ ಕನ್ನಡದ ವಿಚಾರಕ್ಕೆ ಬರೋದಾದ್ರೆ ಪ್ರಾಥಮಿಕ ಹಂತದಿಂದಲೂ ಕೂಡ ಕನ್ನಡ ಒಂದು ಆಡ ಏನು ಕನ್ನಡ ಭಾಷೆ ಒಂದು ಮಾಧ್ಯಮ ಭಾಷೆ ಆಗಬೇಕು ಅಂತ ತಮ್ಮಂಥವರೆಲ್ಲ ಮೊದಲಿಂದ ಹೇಳ್ಕೊಂಡು ಬಂದಿದ್ದೀರಿ. ಆದರೆ ಸರ್ಕಾರ ಈ ನಿಟ್ಟಿನಲ್ಲಿ ಇನ್ನೂ ತ್ವರಿತ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಕೂಗು ಕೇಳಿ ಬರ್ತಾ ಇದೆ. ತಾವೇನು ಹೇಳ್ತೀರಿ?
ಖಂಡಿತ ಇದು ಬಹಳ ಅತ್ಯಂತ ಅಗತ್ಯವಾದಂಥ ಕೆಲಸ, ಮೊದಲು ಗಮನ ಕೊಡಬೇಕಾದಂಥ ಕೆಲಸ. ಇದನ್ನು ಕಳೆದ ಅನೇಕ ವರ್ಷಗಳಿಂದ ಪ್ರಾಥಮಿಕ ಹಂತದಲ್ಲಿ ಮಾತೃಭಾಷೆ ಮಾಧ್ಯಮವಾಗಬೇಕು, ಶಿಕ್ಷಣ ಮಾಧ್ಯಮ. ಇದನ್ನು ನಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಶಿಕ್ಷಣ ತಜ್ಞರು ಕೂಡ ಈ ಅಭಿಪ್ರಾಯನ ಕೊಟ್ಟಿದ್ದಾರೆ. ಸಂವಿಧಾನದಲ್ಲೂ ಕೂಡ ಪ್ರಾದೇಶಿಕ ಭಾಷೆಗಳಿಗೆ ಮನ್ನಣೆ ಇರಬೇಕು ಅಂತ ಹೇಳಿ. ಆದರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯೂ ಒಂದು, ಮತ್ತು ಬೇರೆ ಬೇರೆ ರಾಜಕೀಯ ಉದ್ದೇಶಗಳು ಇರಬಹುದು. ಈ ಕಾರಣಗಳಿಂದಾಗಿ ಇನ್ನೂ ಕೂಡ ಅದಕ್ಕೆ ಬದ್ಧತೆಯಿಂದ ಕೆಲಸ ಮಾಡುವಂಥ ಮನೋ ಮನೋಭಾವ ಕಾಣ್ತಾ ಇಲ್ಲ. ಆ ಬಗ್ಗೆಯೂ ಕೂಡ ನಾವು ಸರ್ಕಾರವನ್ನು ಒತ್ತಾಯಿಸಬೇಕಾದ ಅಗತ್ಯ ಇದೆ. ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಯಾವುದೇ ಭಾಷೆ ಮಾಧ್ಯಮಕ್ಕೆ ಆಗಬಾರ್ದು. ಅಲ್ಲಿ ಕನ್ನಡವೇ ಮಾತೃಭಾಷೆಯೇ ಮಾಧ್ಯಮ. ಅದು ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತೆ. ಅವರವರ ಮಾತೃಭಾಷೆ ಆಯಾ ರಾಜ್ಯದ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಮಾಧ್ಯಮ ಆಗಬೇಕು. ಇದು ನಮ್ಮ ವಾದ. ಇದು ಈ ಹೋರಾಟ ನಿರಂತರವಾಗಿ ನಡೆದೇ ಇದೆ.
ಈ ಕನ್ನಡದ ಬಗ್ಗೆ ಯಾಕೆ ತಾತ್ಸಾರ ಮನೋಭಾವನೆ?
ಕನ್ನಡದ ತಾತ್ಸಾರ ಅಂತ ಏನಿಲ್ಲ, ಕನ್ನಡ ಬಗ್ಗೆ ಎಷ್ಟೋ ಜನ ಆಸಕ್ತಿ ಇಟ್ಕೊಂಡು ಇದು ತಾತ್ಸಾರ ಎಲ್ಲಿ ಬಂದಿದೆ ಅಂದರೆ ಅದು ಉದ್ಯೋಗಕ್ಕೆ ಸಂಬಂಧಿಸಿ ಬಂದಿದೆ. ಕಾರಣ, ಈ ಪೋಷಕರಿಗೆ ತಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸದೇ ಇದ್ದರೆ ಮುಂದೆ ಉದ್ಯೋಗದ ಅವಕಾಶಗಳು ಸಿಗ್ತಾವೋ ಇಲ್ಲೋ. ಇವತ್ತು ಅಂತಾರಾಷ್ಟ್ರೀಯ ಜಾಗತಿಕ ವ್ಯವಹಾರಗಳ ಕಾಲದಲ್ಲಿ ಇಂಗ್ಲೀಷ್ ಭಾಷೆ ಸಂವಹನ ಭಾಷೆ ಆದ್ದರಿಂದ ಸಹಜವಾಗಿ ಇಂಗ್ಲೀಷಲ್ಲಿ ಕಲಿತರೆ ನಮ್ಮ ಮಕ್ಕಳಿಗೆ ಸುಲಭವಾಗಿ ಉದ್ಯೋಗ ಅವಕಾಶ ಆಗ್ತದೆ ಅಂತ ಹೇಳಿ ಅವರು ನಂಬಿದ್ದಾರೆ. ಆ ಭ್ರಮೆ ಬಿಡಬೇಕಾದರೆ ಏನು ಮಾಡಬೇಕಂದ್ರೆ, ನಾನು ಪ್ರಾಥಮಿಕ ಶಿಕ್ಷಣದಲ್ಲಿ ಕನ್ನಡದಲ್ಲೇ ಕಲಿಸಿ ಆ ಹಂತ ಮುಗಿದ ಮೇಲೆ ಇವು ಹು ಈ ಮ ಉದ್ ಹುಡುಗರನ್ನು ಆ ಉದ್ಯೋಗಕ್ಕೆ ಸಜ್ಜುಗೊಳಿಸಬೇಕಾದ್ರೆ ಇದು ಒಂದು ಅರ್ಹತೆ ಅಂತ ಅನ್ನೋದಾದರೆ ಇಂಗ್ಲೀಷಲ್ಲಿ ಪ್ರತ್ಯೇಕವಾದ ತರಬೇತಿ ಕೊಡಲಿ.
ಬಟ್ ಈ ವಿಚಾರಕ್ಕೆ ಕೆಲವು ಪೋಷಕರು ಏನು ಹೇಳ್ತಾರೆ ಅಂದ್ರೆ, ನಾವು ಆರಂಭದಿಂದಲೇ ಇಂಗ್ಲೀಷ್ನಲ್ಲಿ ಹಾಕದೇ ಇದ್ರೆ ಮಕ್ಕಳು ಸರಿಯಾಗಿ ಇಂಗ್ಲೀಷ್ನೂ ಕಲಿಯಲ್ಲ, ಮುಂದೆ ಕನ್ನಡನೂ ಕಲಿಯೋದಿಲ್ಲ. ಹೀಗಾಗಿ ನಾವು ಮಾತೃಭಾಷೆ ಹೇಗೂ ಮನೆಯಲ್ಲಿ ಕನ್ನಡ ಮಾತಾಡ್ತಾ ಇರ್ತೀವಿ, ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲೇ ನಾವು ಕಲಿಸೋದ್ರಿಂದ ಮುಂದೆ ಅವರು ಬೇರೆ ಬೇರೆ ಕಡೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಅಭಿಪ್ರಾಯ.
ತಪ್ಪು ಕಲ್ಪನೆ. ನಿಮ್ಮ ನಿಮ್ಮ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಡಿದಂಥ ಪ್ರಸಿದ್ಧ ನಾಯಕರೆಲ್ಲ ಅವರವ್ರ ಮಾತೃಭಾಷೆಯಲ್ಲಿ ಕಲಿತವ್ರು. ಅವ್ರು ಹೇಗೆ ಇಂಥ ಒಂದು ರಾಷ್ಟ್ರ ಕಟ್ಟಲಿಕ್ಕೆ ಸಾಧ್ಯವಾಯಿತು? ಅದೆಲ್ಲ ಸುಳ್ಳು. ಮಕ್ಕಳು ಆ ಹಂತ ಮಕ್ಕಳು ಆ ಎಳೆಯ ವಯಸ್ಸಿನ ಮೇಲೆ ಭಾಷೆಗಳನ್ನು ಹೇರಬಾರ್ದು, ಅದು ಬಹಳ ಮುಖ್ಯವಾದಂಥದ್ದು. ಆ ಹತ್ತನೇ ತರಗತಿ ಆದ ನಂತರ ಮಕ್ಕಳು ಮುಂದಿಟ್ಟು ಮನಸ್ಸು ಕೂಡ ಮಾಗಿರ್ತದೆ, ಯಾವ ಭಾಷೆಯನ್ನು ಬೇಕಾದ್ರೂ ಸ್ವೀಕಾರ ಮಾಡ್ತಾರೆ. ಅದರಿಂದ ಆ ಎಳೆಯ ವಯಸ್ಸಿನಲ್ಲಿ ಯಾವುದೇ ಭಾಷೆ ಹೇರುವಂಥದ್ದು ಇದನ್ನು ಪೋಷಕರಿಗೆ ಮನವರಿಕೆ ಮಾಡಿಕೊಡೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲಿಕ್ಕೆ ಬೇಕಾದಂತಹ ಇಂಗ್ಲೀಷನ್ನು ಇಂಗ್ಲೀಷ್ನಲ್ಲಿ ಸರ್ಕಾರವೇ ತರಬೇತಿ ಕೊಡುತ್ತೆ ಅಂದ್ಬಿಟ್ರೆ ಅವರು ಖಂಡಿತ ಮಾತೃಭಾಷೆಗೆ ಅವರು ಒಲವು ಮೂಡಿಸ್ಕೊಡ್ತಾರೆ.
ಈಗ ನೆರೆ ರಾಜ್ಯಗಳಲ್ಲಿ ಉದಾಹರಣೆಗೆ ತಮಿಳು ತಮಿಳು ಭಾಷೆಯನ್ನು ತಗೊಂಡ್ರೆ ಎಷ್ಟೊಂದು ಸ್ವಾಭಿಮಾನ ಅವರಲ್ಲಿ. ಆ ತಮಿಳನ್ನು ಬಿಟ್ಟರೆ ಇನ್ಯಾವ ಭಾಷೆಯಲ್ಲೂ ಮಾತಾಡೋಕೆ ಹೋಗೋದಿಲ್ಲ ಅವರು. ಈವನ್ ನೀವು ಬೇರೆ ಬೇರೆ ದೇಶಗಳಲ್ಲಿ ಹೋದರೂ ಕೂಡ ತಮಿಳಲ್ಲೇ ಮಾತಾಡೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ನಾವು ಕನ್ನಡಿಗರಾದಂಥವ್ರು ನಮ್ಮ ಕರ್ನಾಟಕದಲ್ಲೇ, ಅದರಲ್ಲೂ ಬೆಂಗಳೂರಿನಲ್ಲಿಯೇ ನಾವು ಕನ್ನಡವನ್ನು ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀವಿ.
ಅದನ್ನೇ ಅದೊಂದು ಆ ಇದು ಬೆಳೆದ್ಬಿಟ್ಟಿದೆ ಆ ಪ್ರವೃತ್ತಿ. ಅದರ ಬಗ್ಗೆ ನಾವು ಪೋಷಕರಿಗೆಲ್ಲೂ ಕೂಡ ಒಂದು ಜಾಗೃತಿ ಉಂಟು ಮಾಡಬೇಕಾದ ಅಗತ್ಯ ಇದೆ. ನೀವು ಹೇಳ್ದಂಗೆ ಎಲ್ಲ ಕಡೆಯೂ ಈ ಮಾತೃಭಾಷೆಯ ಬಗ್ಗೆ ನನಗೆ ನಮ್ಮಲ್ಲಿ ಚೈನಾದಿಂದ ಒಬ್ಬರು ಆರೋಗ್ಯ ಸಚಿವರು ಬಂದಿದ್ದರು. ನಾನು ವಾರ್ತಾ ಇಲಾಖೆಯಲ್ಲಿದ್ದಾಗ ಅವರು ನಾಲ್ಕೈದು ದಿವಸ ಇದ್ದರು. ನಾನು ಸಮನ್ವಯಾಧಿಕಾರಿಯಾಗಿದ್ದೆ. ನಾಲ್ಕೈದು ದಿವಸಲ್ಲೂ ಒಮ್ಮೆನೂ ಕೂಡ ಅವರು ಇಂಗ್ಲೀಷ್ ಮಾತಾಡಲಿಲ್ಲ, ಅವರು ಚೀನಿ ಭಾಷೆಯಲ್ಲಿ ಮಾತಾಡ. ಒಬ್ಬ ಇಂಟರ್ಪ್ರಿಟರ್ ಅನುವಾದಕ ಇದ್ದ, ಆತ ನನಗೆ ಇಂಗ್ಲೀಷಲ್ಲಿ ಹೇಳಬೇಕು, ನಾನು ಉತ್ತರ ಕೊಡಬೇಕು. ಆದರೆ ಒಮ್ಮೆನೂ ಕೂಡ ಅವನಿಗೆ ಆತನಿಗೆ ಇಂಗ್ಲೀಷ್ ಬರ್ತಾ ಇತ್ತು ಖಂಡಿತ, ಆದರೆ ಮಾತಾಡಲಿ ತನ್ನ ಚೀನಿ ಭಾಷೆಯಲ್ಲೇ ಮಾತಾಡ. ಈ ಈ ಕಟ್ಟು ಅಭಿಮಾನವನ್ನು ಬೆಳೆಸುವಂಥ ಕೆಲಸ Kannada ಸಂಘ ಸಂಸ್ಥೆಗಳಿಂದ ಆಗಬೇಕು, ಸರ್ಕಾರದಿಂದಲೂ ಆಗಬೇಕು. ಹೆಚ್ಚಾಗಿ ನಮ್ಮ ಪರಿಷತ್ತಿನಂತಹ ಇಂಥ ಸಂಸ್ಥೆಗಳು ಅದಕ್ಕಾಗಿ ಒಂದು ವಿಶೇಷ ಚಳುವಳಿಯನ್ನೇ ಆರಂಭ ಮಾಡಬೇಕು. ಇಂಥ ಜಾಗೃತಿ ಚಳುವಳಿ ಆರಂಭ ಆಗಬೇಕು.
ನೀವು ಚಳವಳಿ ಅಂತ ಹೇಳ್ತಾ ಇದ್ರಿ, ಇವತ್ತು ಕನ್ನಡ ಪರ ಸಂಘಟನೆಗಳವರು ಚಳವಳಿಯನ್ನು ಮಾಡ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ನಿಶ್ಚಿತವಾದಂಥ ಒಂದು ಫಲ ಸಿಗ್ತಾ ಇಲ್ಲ. ಯಾಕೆಂತಂದ್ರೆ ಇವತ್ತು ಕೂಡ ನೋಡಿ ನೀವು ಎಷ್ಟೊಂದು ಬ್ಯಾಂಕ್ಗಳಲ್ಲಿ ಕನ್ನಡವನ್ನು ವ್ಯವಹಾರ ಮಾಡುವಂಥ ಮ್ಯಾನೇಜರ್ ಆಗಲಿ ಅಥವಾ ಸಿಬ್ಬಂದಿ ಆಗಲಿ ಕಾಣೋದೇ ಇಲ್ಲ. ಇಂಗ್ಲೀಷು ಬಿಟ್ಟರೆ ಹಿಂದಿ, ಇನ್ನು ಬೇರೆ ಬೇರೆ ಭಾಷೆ ಮಾತಾಡುವಂಥವರೇ ತುಂಬಿಕೊಂಡಿದ್ದಾರೆ. ಸೊ ಇದನ್ನೆಲ್ಲ ಹೋಗಲಾಡಿಸೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು.
ಈಗ ತಾವು ಹೇಳಿದ ಹಾಗೆ ಈ ಬ್ಯಾಂಕು ಆಗಲಿ ಅಥವಾ ರೈಲ್ವೆ ಆಗಲಿ, ಈ ಕೇಂದ್ರದ ಸಂಬಂಧಪಟ್ಟಂತಹ ಕಚೇರಿಗಳಲ್ಲಿ ಕನ್ನಡದ ಬಳಕೆ ಸ್ವಲ್ಪ ಕುಂಠಿತವಾಗಿದೆ. ಈಗ ನಮ್ಮ ಕನ್ನಡ ಪ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಮಲೆ ಒಳ್ಳೆಯ ಹೆಜ್ಜೆ ಇಟ್ಟಿದ್ದಾರೆ. ನನಗೆ ತುಂಬ ಸಂತೋಷ, ಒಂದು ಸ್ವಾಗತಾರ್ಹವಾದಂತೆ. ಈ ಬ್ಯಾಂಕ್ಗಳಲ್ಲಿ
ಅಂದರೆ ನಾನು ಹೇಳ್ತಾ ಇರೋದು ಕನ್ನಡ ಈ ಹೋರಾಟ, ಈ ಪರಿಷತ್ನವರು ಮತ್ತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಮಾಡುವಂಥದ್ದು ಬರೀ ನಾಮಫಲಕ ಸಪ್ತಾಹ ಅಥವಾ ನಾಮಫಲಕಗಳನ್ನು ಕಿತ್ತಾಕೋದು ಇಷ್ಟಕ್ಕೆ ಮಾತ್ರ ಸೀಮಿತ ಆದರೆ ಪ್ರಯೋಜನ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಅದೇ ಈ ಇಂಥ ಹೋರಾಟಗಳ ಹಿನ್ನೆಲೆಯಲ್ಲೇ ಸರ್ಕಾರ ಸೂಕ್ತವಾದ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಅದು ಮುಂದಿನ ಹೆಜ್ಜೆ ಸರ್ಕಾರವೇ ಮಾಡಬೇಕಾದ, ಇದು ಸರ್ಕಾರದ ಹೆಗಲ ಮೇಲೆ ಇದೆ. ಆದರೆ ಜನಜಾಗೃತಿ ಉಂಟು ಮಾಡೋ ಕೆಲಸನ ನಮ್ಮ ಹೋರಾಟಗಾರರಾಗಲಿ ಸಂಸ್ಥೆಗಳಾಗಲಿ ಮಾಡ್ತಾ ಹೋಗಬೇಕು. ಇಂಥ ಕಾನೂನು ಸಂಬಂಧಪಟ್ಟಂಥ ವಿಷಯಗಳಿಗೆ ಸರ್ಕಾರವೇ ಅದಕ್ಕೆ ಕೈ ಹಾಕಬೇಕು.
ಇನ್ನು ತಂತ್ರಾಂಶದ ವಿಚಾರಕ್ಕೆ ಬರೋದಾದರೆ ನಮ್ಮ ಕನ್ನಡ ಭಾಷೆಗೂ ಕೂಡ ಇನ್ನೂ ತಂತ್ರಾಂಶಗಳು ಬೇಕಾಗುತ್ತೆ, ದತ್ತಾಂಶ ತಂತ್ರಾಂಶಗಳು. ಈಗ ಯಾಕಂದರೆ ಆಧುನಿಕ ಯುಗದಲ್ಲಿ ಈಗ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ಕು ಬಂದಂಥ ಸಂದರ್ಭದಲ್ಲಿ ಕನ್ನಡ ಬಳಕೆಯನ್ನು ಕೂಡ ವಿಶ್ವಮಟ್ಟದಲ್ಲಿ ನಾವು ಹಿಂದೆ ಬೀಳಬಾರ್ದು. ಈಗ ಕನ್ನಡ ಪುಸ್ತಕಗಳು ಕೂಡ ನಾವು ಆನ್ಲೈನಲ್ಲಿ ಓದುವಂತಹ ಸೌಲಭ್ಯ ಇವತ್ತು ನಮ್ಮ ಕಣ್ಮುಂದೆ ಇರುವಾಗ ಬೇರೆ ಬೇರೆ ರಾಜ್ಯಗಳ ಭಾಷೆಗಳಿಗೆ ಹೋಲಿಸಿದಾಗ ಇನ್ನೂ ತಂತ್ರಾಂಶದಲ್ಲಿ ನಾವು ವೀಕ್ ಇದ್ದೇವಾ ಅನ್ನುವಂಥದ್ದು ನನ್ನ ಆತಂಕ.
ಹೌದು, ಅದು ಖಂಡಿತ. ದ ನಾವು ಇಡೀ ಜಗತ್ತೆಲ್ಲ ಆಧುನಿಕ ತಂತ್ರಜ್ಞಾನವನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಳಸ್ಕೊಂಡು ಮುಂದುವರ್ತಿರುವಾಗ ಇವರು ಮತ್ತೆಲ್ಲೋ ಆ ಹಿಂದಿಂದಕ್ಕೆ ಗಂಟು ಬಿದ್ದರೆ ಆ ಕನ್ನಡ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡು ಕನ್ನಡ ಬೆಳೆಸಲಿಕ್ಕೆ ಬೇಕಾದಂಥ ಸವಲತ್ತುಗಳನ್ನು ಸರ್ಕಾರ ಒದಗಿಸಬೇಕು. ಅದು ಬಹಳ ಮುಖ್ಯವಾದಂಥದ್ದು. ಅಲ್ಲದಿದ್ದರೆ ನಾವು ವಿಳಂಬ ಆಗ್ತದೆ. ಈಗೆಲ್ಲ ಮುಂದೆ ಹೋಗ್ತಾರೆ, ಇವರು ಹಿಂದೆ ಉಳಿತಾರೆ. ಹಾಗಾಗಬಾರ್ದು. ಇವರು ಕೂಡ ಬೇಗ ಅದಕ್ಕೆ ಬೇಕಾದಂಥ ಅನುಕೂಲಗಳನ್ನು, ಸೌಲಭ್ಯಗಳನ್ನು ಒದಗಿಸಿ ಕೆಲಸ ಮಾಡಬೇಕು.